ವೀಕ್ಷಕರೇ ನಮಸ್ಕಾರ, ನಮ್ಮ ಚಾನೆಲ್ಗೆ ತಮಗೆ ಸ್ವಾಗತ. ಕೆಲವು ವರ್ಷಗಳ ಹಿಂದೆ ಒಬ್ಬ ಕ್ಯಾಬ್ ಚಾಲಕನ ನಿಗೂಢ ಕತೆ ನಿಮಗೆ ಬೆಚ್ಚಿ ಬೀಳುವಂತೆ ಮಾಡುತ್ತದೆ. ಹೌದು ವೀಕ್ಷಕರೇ, ಅಂದು ರಾತ್ರಿ ಜೋರಾಗಿ ಮಳೆ. ಅಂದು ರಾತ್ರಿ ಕ್ಯಾಬ್ ಚಾಲಕನಿಗೆ ಒಂದು ದೊಡ್ಡ ಬುಕ್ಕಿಂಗ್ ಬಂದಿತ್ತು. ಚಾಲಕ ತನ್ನ ಕ್ಯಾಬ್ ಕಾರಿನಲ್ಲಿ ಹೊರಟ. ಅವನಿಗೆ ಇದು ಸಾಮಾನ್ಯ ಪ್ರಯಾಣವಾಗಿರಬೇಕೆಂದು ಭಾವಿಸಿದ್ದ. ಆದರೆ ಅದು ಅವನ ಜೀವನದ ಕೊನೆಯ ಪ್ರಯಾಣವಾಗಿತ್ತೆಂದು ಅವನಿಗೆ ಗೊತ್ತಿರಲಿಲ್ಲ. ಕ್ಯಾಬ್ ಬುಕ್ ಮಾಡಿದ ನಾಲ್ಕು ಜನರು ಕಾರಿನಲ್ಲಿ ಕುಳಿತು ಪ್ರಯಾಣ ನಡೆಸಿದರು. ವೀಕ್ಷಕರೇ, ಕಾರಿನಲ್ಲಿ ಪ್ರಯಾಣಿಕರು ನಿರಂತರವಾಗಿ ತಮ್ಮ ನಡುವೆಯೇ ಮಾತನಾಡುತ್ತಿದ್ದನ್ನು ಕಂಡು ಕ್ಯಾಬ್ ಚಾಲಕನಿಗೆ ಅನುಮಾನವಾಯಿತು. ಆದರೆ ಅವನಿಗೆ ಯಾವುದೇ ಅಪಾಯದ ನಿರೀಕ್ಷೆ ಇರಲಿಲ್ಲ. ವೀಕ್ಷಕರೇ, ಅವನಿಗೆ ತಿಳಿಯದೆ ಆ ಪ್ರಯಾಣಿಕರು ಹತ್ಯೆಗೆ ಯೋಜನೆ ರೂಪಿಸಿದ್ದರು. ಅವರು ಹಣಕ್ಕಾಗಿ ಮತ್ತು ಕಾರು ಕಸಿದುಕೊಳ್ಳಲು ಕ್ಯಾಬ್ ಚಾಲಕನನ್ನು ಕೊಲ್ಲಲು ಸಹ ನಿರ್ಧರಿಸಿದ್ದರು. ವೀಕ್ಷಕರೇ, ಚಾಲಕನ ಪಕ್ಕದಲ್ಲಿ ಕೂತಿದ್ದ ಒಬ್ಬ ವ್ಯಕ್ತಿಯು ನಿರ್ಜನ ಪ್ರದೇಶದಲ್ಲಿ ನಿಲ್ಲಿಸುವಂತೆ ಹೇಳುತ್ತಾನೆ. ಕಾರ ನಿಂತ ತಕ್ಷಣ ಹಿಂದೆ ಸೀಟಿನಲ್ಲಿದ್ದ ಒಬ್ಬ ವ್ಯಕ್ತಿ ಕ್ಯಾಬ್ ಚಾಲಕನ ಮೇಲೆ ದಾಳಿ ಮಾಡುತ್ತಾನೆ. ವೀಕ್ಷಕರೇ, ಕ್ಯಾಬ್ ಚಾಲಕ ತನ್ನ ಜೀವಕ್ಕಾಗಿ ಹೋರಾಡಿದ. ಆದರೆ ಅವನು ಒಬ್ಬನೇ, ಎದುರು ನಾಲ್ವರು. ವೀಕ್ಷಕರೇ, ಇತ್ತ ಕುಟುಂಬದ ಸದಸ್ಯರು ಕ್ಯಾಬ್ ಚಾಲಕನನ್ನು ಸಂಪರ್ಕಿಸಲು ಪ್ರತಿದಿನ ಯತ್ನಿಸುತ್ತಿದ್ದರು. ಆದರೆ ಅವನ ಫೋನ್ ಸ್ವಿಚ್ ಆಫ್ ಬರುತ್ತಿತ್ತು. ಮನೆಗೆ ಹಿಂತಿರುಗದ ಕ್ಯಾಬ್ ಚಾಲಕ ಕುಟುಂಬದ ಸದಸ್ಯರು ಪೊಲೀಸರ ಬಳಿ ದೂರು ದಾಖಲಿಸಿದರು. ಆದರೆ ಒಂದು ವಾರ ಕಳೆದರೂ ಯಾವುದೇ ಸುಳಿವು ಸಿಕ್ಕಿರಲಿಲ್ಲ. ವೀಕ್ಷಕರೇ, ಪೊಲೀಸರು ತನಿಖೆ ಆರಂಭಿಸಿದರು. ಕ್ಯಾಬ್ ಚಾಲಕನ ಮೊಬೈಲ್ ದಾಖಲೆಯನ್ನು ಪರಿಶೀಲಿಸಿದಾಗ ಕೊನೆಯ ಕರೆ ಬುಕ್ಕಿಂಗ್ ಮಾಡಿದ ವ್ಯಕ್ತಿಯಿಂದ ಬಂದಿರುವುದೆಂದು ಪತ್ತೆ ಹಚ್ಚಲಾಯಿತು. ಮೊಬೈಲ್ ನಂಬರ್ ಟ್ರ್ಯಾಕ್ ಮಾಡಿ ಆ ವ್ಯಕ್ತಿಯ ಬಗ್ಗೆ ಮಾಹಿತಿ ಸಂಗ್ರಹಿಸಿದಾಗ ಪೂರ್ವಾಪರಾಧಿ ಎಂದು ಗೊತ್ತಾಯಿತು. ವೀಕ್ಷಕರೇ, ಇನ್ನೂ ಒಂದು ಸುಳಿವು, ಕಾರು ಮಾರಾಟ ಮಾಡಲು ಪ್ರಯತ್ನಿಸುತ್ತಿರುವ ಬಗ್ಗೆ ಮಾಹಿತಿ ಬಂದಿತ್ತು. ಪೊಲೀಸರು ತಕ್ಷಣ ಆ ಸ್ಥಳಕ್ಕೆ ದಾಳಿ ಮಾಡಿ ಕಾರು ಮತ್ತು ಅಪರಾಧಿಯನ್ನು ವಶಪಡಿಸಿಕೊಂಡರು. ವೀಕ್ಷಕರೇ, ಪೊಲೀಸರು ಕಾರಿನ ಒಳಗೆ ರಕ್ತದ ಚಿಹ್ನೆಗಳನ್ನು ಪರಿಶೀಲಿಸಿದಾಗ ಇದು ಕ್ಯಾಬ್ ಚಾಲಕನ ಕೊಲೆಯ ಸ್ಪಷ್ಟ ಸಾಕ್ಷಿಯಾಗಿರಬಹುದೆಂದು ಊಹಿಸಿದರು. ನ್ಯಾಯಾಲಯ ಅಪರಾಧಿಗಳಿಗೆ ಕಠಿಣ ಶಿಕ್ಷೆ ವಿಧಿಸಲಾಯಿತು. ಕ್ಯಾಬ್ ಚಾಲಕನ ಕುಟುಂಬಕ್ಕೆ ನ್ಯಾಯ ಸಿಕ್ಕಿತು. ವೀಕ್ಷಕರೇ, ಒಂದು ಪ್ರಶ್ನೆ ಇನ್ನೂ ಉಳಿದಿದೆ. ಯಾರೂ ಸಹ ಒಂದು ಸರಳ ಪ್ರಯಾಣ ಇಷ್ಟು ಭಯಾನಕ ಅಂತ್ಯ ತಲುಪುತ್ತದೆ ಎಂದು ಊಹಿಸಲಾರರು. ಈ ಕತೆ ನಮಗೆಲ್ಲರಿಗೂ ಒಂದು ಪಾಠ. ಒಂದು ಕ್ಷಣದ ನಂಬಿಕೆ ಜೀವನವನ್ನೇ ಬದಲಾಯಿಸಬಹುದು. ಯಾವುದೇ ಪ್ರಯಾಣಕ್ಕೂ ಮುನ್ನ ಎಚ್ಚರಿಕೆ ಮತ್ತು ಸುರಕ್ಷತೆ ಅವಶ್ಯಕತೆ.